ಹಾಯ್ ಫ್ರೆಂಡ್ಸ್, ನೋಡಿ ಪಿಕ್ಚರಲ್ಲಿ ನೋಡ್ತಿರ್ಬೋದು, ಓಕೆನಾ? ಸೊ ಇವರಿಬ್ಬರಿಗೂ ಕೂಡ ಮೊದಲೇ ಮದುವೆ ಆಗಿತ್ತಾ? ಕಂಕಣ ಬಲ ಕೂಡಿ ಬಂದಿತ್ತಾ? ಏನು ಎತ್ತ? ಹಾಗಾದರೆ ಧನ್ರಾಜ್ ವೈಫ್ ಬರೋಕ್ಕಿಂತ ಮುಂಚೆ ಮೋಕ್ಷಿತ ಜೊತೆ ಇವ್ರಿಗೇನಾದರೂ ಎಂಗೇಜ್ಮೆಂಟ್ ಆಗಿತ್ತಾ? ಮದುಮಗ ಅಂದರೆ ಇವರು ಮದುಮಗ ಮತ್ತು ಮದುವಣಗಿತ್ತಿ ಅಂತಾರೆ ಹೇಳ್ತಾರಲ್ಲ, ಸೊ ಆ ಥರ ಏನಾದರೂ ಆಗಿತ್ತಾ? ಸೊ ಎಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಮದುವೆಕ್ಕಿಂತ ಮುಂಚೆ ಇವರಿಗೆ ಮೋಕ್ಷಿತಗೆ ಮತ್ತು ಧನರಾಜ್ಗೆ ಪರಿಚಯವಿತ್ತಾ? ಎಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಿ ಯಾಕೆಂದರೆ ಬಿಗ್ ಬಾಸ್ ಅನ್ನೋದು ಒಂದು ಸ್ಕ್ರಿಪ್ಟೆಡ್ ಶೋ ಅಂತ ಇದರಿಂದ ಶೋ ಅನಿಸುತ್ತೆ. ಯಾಕೆಂದರೆ ಇಬ್ಬರೂ ಕೂಡ ಒಬ್ರಿಗೊಬ್ಬರು ಪರಿಚಯ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರ್ ಆಗೋಕ್ಕಿಂತ ಮುಂಚೆನೇ ಒಬ್ರಿಗೊಬ್ಬರು ತುಂಬ ಪರಿಚಯ ಇದ್ದಾರೆ. ಆದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಒಬ್ರಿಗೊಬ್ಬರು ನಾವು ಪರಿಚಯನೇ ಇಲ್ಲ ಅನ್ನೋ ರೀತಿಲಿ ನಡ್ಕೊತಿದ್ದಾರೆ. ಸೊ ಯಾಕಪ್ಪ ಅಂದರೆ ಇವರು ಬಿಗ್ ಬಾಸ್ ಬರೋ ಮನೆಗೆ ಬರೋಕ್ಕಿಂತ ಮುಂಚೆ ಒಂದು ವೆಬ್ ಸೀರೀಸಲ್ಲಿ ಆ್ಯಕ್ಟಿಂಗ್ ಮಾಡಿರ್ತಾರೆ. ಇಬ್ಬರು ಕೂಡ ಒಂದು ವೆಬ್ ಸೀರೀಸಲ್ಲಿ ಆ್ಯಕ್ಟಿಂಗ್ ಮಾಡಿರ್ತಾರೆ. ಆ ವೆಬ್ ಸೀರೀಸ್ ಹೆಸರು ಬಂದುಬಿಟ್ಟು ಮದುಮಗ ಅಂತ. ಇವರು ಯಾವುದೇ ರೀತಿ ಮದುವೆ ಆಗಿಲ್ಲ, ಎಂಗೇಜ್ಮೆಂಟ್ ಆಗಿಲ್ಲ, ಇವರಿಬ್ಬರಿಗೂ ಕೂಡ ಮದುವೆ ಮಾತುಕತೆ ಆಗಿಲ್ಲ. ವೆಬ್ ಸೀರೀಸ್ ಅಂತ ಬಂದ್ ಮಾಡಿರ್ತಾರೆ. ಸೊ ಆ ವೆಬ್ ಸೀರೀಸಿಂದನೂ ಕೂಡ ಇಬ್ಬರು ಪರಿಚಯ ಇರ್ತಾರೆ. ಹಾಗಾಗಿ ಪರಿಚಯ ಇವ್ರ ವೈಫು ಕೂಡ ಧನರಾಜ್ ಏನಿದಾರ ಅವ್ರ ವೈಫು ಕೂಡ ಆ ವೆಬ್ ಸೀರೀಸ್ನಲ್ಲಿ ಆ್ಯಕ್ಟಿಂಗ್ ಮಾಡಿರ್ತಾರೆ. ಬಟ್ ಎಲ್ಲೂ ಕೂಡ ಒಂದು ಎಪಿಸೋಡಲ್ಲೂ ಕೂಡ ಇವರಿಬ್ಬರು ಕೂಡ ನಾವಿಬ್ಬರು ಒಬ್ರಿಗೊಬ್ಬರು ಪರಿಚಯ ಇದ್ದೀವಿ ಅಂತ ಹೇಳಿ ಯಾವುದೇ ಎಪಿಸೋಡಲ್ಲೂ ಕೂಡ ಹೇಳಿಲ್ಲ. ಹಾಗಾಗಿ ಇದು ಇದರಿಂದ ಏನು ತೋರಿಸುತ್ತೆ ಅಂದರೆ ಬಿಗ್ ಬಾಸ್ ಅಂತ ಸ್ಕ್ರಿಪ್ಟೆಡ್ ಶೋನ ಅಂತ ತೋರಿಸ್ಬಿಡುತ್ತೆ. ಯಾಕೆಂದರೆ ಎಲ್ಲೂ ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ರ ಬಿಗ್ ಬಾಸ್ ಏನಾದರೂ ಫಸ್ಟಿಗೆ, ಅಥವಾ ಇವರೇ ಹಿಂಗೆ ಮಾಡ್ತಿದ್ದಾರಾ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಓಕೆನಾ? ನಿಮಗೂ ಕೂಡ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನನಗೆ ಏನು ಅನಿಸುತ್ತೆ ಅಂದರೆ ಮೋಕ್ಷಿತರವರು ಈ ಹಿಂದೆ ನೋಡಿರ್ಬೋದು, ತುಂಬ ನೋಡೋಕ್ಕೆ ಸೈಲೆಂಟ್ ಅನಿಸಿದ್ರು ಕೂಡ ಅವ್ರದ್ದು ಮಕ್ ಅಂದರೆ ಮಗುದೇನೋ ವಿಚಾರವಾಗಿ ಕೋರ್ಟು ಕೇಸು ಅಂತ ಹೋಯಿತು. ಅದನ್ನು ಕೂಡ ಅವರು ಎಲ್ಲೋ ನನಗೆ ಈ ಥರ ಆಯಿತು, ಪ್ರಾಬ್ಲಮ್ ಆಯಿತು, ನಾನು ಈ ಪ್ರಾಬ್ಲಮಿಂದ ಹೊರಗೆ ಬಂದೆ, ನನಗಿಷ್ಟು ನೋವಾಯಿತು, ನಾನೇನೂ ಮಾಡಿಲ್ಲ ತಪ್ಪನ್ನ, ಆದರೂ ಕೂಡ ಈ ಪ್ರಾಬ್ಲಮ್ ಆಗಿತ್ತು, ಕೋರ್ಟು ಕೇಸು ಎಲ್ಲ ಆಗಿತ್ತು ಅಂತ ಹೇಳಿ ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಅವ್ರದ್ದು ತಪ್ಪಿಲ್ಲ ಅನ್ನೋದಾಗಿದ್ದರೆ ರಿವೀಲ್ ಮಾಡ್ಬೋದಾಗಿತ್ತಲ್ವಾ? ಸೊ ಈ ಥರ ಆಯಿತು, ಕೋರ್ಟ್ ಕೇಸ್ ನಡೀತಿದೆ ಅಂತ ಹೇಳಿ ರಿವೀಲ್ ಮಾಡ್ಬೋದಾಗಿತ್ತು. ಬಟ್ ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಹಾಗಾಗಿ ನೋಡ್ತಾ ಹೋಗೋದಾದರೆ ಧನರಾಜು ಕೂಡ ಧನರಾಜು ಕೂಡ ಯಾವ ಎಪಿಸೋಡಲ್ಲೂ ಕೂಡ ನಾನು ಮೋಕ್ಷಿತ ಜೊತೆ ವೆಬ್ ಸೀರೀಸ್, ಓಕೆ ಮದುಮಗನ ವೆಬ್ ಸೀರೀಸ್ನಲ್ಲಿ ಮಾಡಿದ್ದೀನಿ, ನಮ್ಮಿಬ್ಬರು ಕಾಂಬಿನೇಷನ್ ಈ ರೀತಿ ಇತ್ತು, ಯಾವುದನ್ನು ಕೂಡ ಇವನ್ ಮೋಕ್ಷಿತ ಬೇಡ ಧನರಾಜು ಕೂಡ ರಿವೀಲ್ ಮಾಡಿಲ್ಲ. ಯಾಕೆಂದರೆ ಬಿ ನನಗೆ ಅನಿಸೋ ಪ್ರಕಾರ ಇದು ಬಿಗ್ ಬಾಸಲ್ಲಿ ಇರ್ತಕ್ಕಂಥ ರೂಲು ಅಂತ ಇರ್ಬೋದು, ನಾವಿಬ್ಬರು ಮೊದಲೇ ಗೊತ್ತು ಅಂತ ಹೇಳಿ ರಿವೀಲ್ ಮಾಡಿಲ್ಲ. ಅಂದರೆ ಕೆಲವೊಬ್ಬರು ಲಾಸ್ಟ್ ಸೀಸನಲ್ಲೆಲ್ಲ ಎಲ್ಲರೂ ಬಂದಾಗ ನಮ್ಗೆ ಇವ್ರ ಪರಿಚಯ ಇವ್ರ ಪರಿಚಯ ಅಂತ ಹೇಳಿದರು. ಬಟ್ ಇವರು ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ ಅಂತಲೇ ಹೇಳ್ಬೋದು.